ಕೋಗಿಲು ನಿರಾಶ್ರಿತರಿಗೆ ಹೊಸ ವರ್ಷಕ್ಕೆ ಹೊಸ ಫ್ಲಾಟ್ ಸಿಗತ್ತಾ? ನಿರಾಶ್ರಿತರಿಗೆ ನಾಳೆ ಸರ್ಕಾರದಿಂದ ಸಿಗತ್ತಾ ಗುಡ್ ನ್ಯೂಸ್? ಕೋಗಿಲು ನಿರಾಶ್ರಿತರಿಗೆ ಹೊಸ ವರ್ಷಕ್ಕೆ ಹೊಸ ಫ್ಲಾಟ್ ಭಾಗ್ಯ ಸಿಗತ್ತಾ? ನಿರಾಶ್ರಿತರಿಗೆ ನಾಳೆ ಸರ್ಕಾರದಿಂದ ಗುಡ್ ನ್ಯೂಸ್ ಸಿಗತ್ತಾ ಅಂತ. ನಿರಾಶ್ರಿತರಿಗೆ ಹೊಸ ಮನೆಯನ್ನ ಈಗಾಗಲೇ ರಾಜ್ಯ ಸರ್ಕಾರ ಕಲ್ಪಿಸಿದೆ. ಹೊಸ ಮನೆ ಕೊಡ್ತೀವಿ ಅಂತ ವಸತಿ ಸಚಿವ ಜಮೀರ್ ಅಹಮದ್ ಅವರು ಕೂಡ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸಚಿವ ಜಮೀರ್ ಇವತ್ತು ಸಿಹಿ ಸುದ್ದಿ ಕೊಡ್ತಾರಾ? ಮಹತ್ವದ ಪ್ರೆಸ್ ಮೀಟ್ ಕರೆದ ಸಚಿವ ಜಮೀರ್ ಅಹಮದ್ ಇಂದು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ಸಚಿವ ಜಮೀರ್ ಪ್ರೆಸ್ ಮೀಟ್ ನಲ್ಲಿ ಹೊಸ ಮನೆಯನ್ನ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಮನೆ ನೀಡುವ ಬಗ್ಗೆ ವಿವರಣೆಯನ್ನ ನೀಡ್ತಾರೆ ವಸತಿ ಸಚಿವರು. ಈಗಾಗಲೇ ಕೋಗಿಲು ನಿವಾಸಿ ಅಥವಾ ನಿವಾಸಿಗಳು ಈಗಾಗಲೇ ಮನೆಯನ್ನ ಕಳ್ಕೊಂಡು ಬೀದಿ ಪಾಲ ಆಗಬಿಟ್ಟಿದ್ದಾರೆ. 300ಕ್ಕೂ ಹೆಚ್ಚು ಕುಟುಂಬಸ್ಥರು ದಿಕ್ಕೇ ತೋಚದಂತಾಗಿದ್ದಾರೆ. ಇದರ ಸಂಬಂಧ ಪಾಕಿಸ್ತಾನದವರು ಕೂಡ ಮೂಗು ತೂರಿಸೋದ್ರ ಮೂಲಕ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಿದೆ ಅಂತ ಪರೋಕ್ಷವಾದ ಹೇಳಿಕೆ ಕೊಟ್ರು. ಆ ಸಂದರ್ಭದಲ್ಲಿ ಜಮೀರ್ ಅಹಮದ್ ಅವರು ಕೂಡ ನಮ್ಮ ದೇಶದಲ್ಲಿ, ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಮುಸ್ಲಿಮರನ್ನ ಸೇರಿದಂತೆ ಈಗ ಮನೆಯನ್ನ ಕಳ್ಕೊಂಡಂತವರಿಗೆ ಯಾವ ರೀತಿ ಸಪೋರ್ಟಿವ್ ಆಗಿ ನಿಂತ್ಕೊಳ್ಬೇಕು ನಮಗೆ ಗೊತ್ತಿದೆ ತುಂಬಾ ಚೆನ್ನಾಗಿ. ನಿಮ್ಮದೆಷ್ಟಿದೆ ಅಷ್ಟು ನೋಡ್ಕೊಳ್ಳಿ. ದಾಖಲೆಗಳನ್ನ ಪರಿಶೀಲನೆ ಮಾಡಿದ ನಂತರದಲ್ಲಿ ಸಕ್ರಮವಾದ ದಾಖಲೆಗಳನ್ನ ಸಕ್ರಮವಾಗಿ ನಡ್ಕೊಳ್ಳುವಂತಹ ಕೆಲವೊಂದಷ್ಟು, ಫಾರ್ ಎಕ್ಸಾಂಪಲ್ಗೆ ಆ ಜಾಗವನ್ನ ಖರೀದಿ ಮಾಡಿರೋದು ಅಥವಾ ಮನೆಯನ್ನ ನಿರ್ಮಾಣ ಮಾಡೋದಕ್ಕೆ ಹೊಂದಿದ್ದಂತಹ ದಾಖಲೆಗಳನ್ನ ನೋಡಿ ಅದಾದ ಮೇಲೆ ಬೈಯಪ್ಪನಹಳ್ಳಿಯಲ್ಲಿ ಈಗಾಗಲೇ ಮನೆಯನ್ನ ಮಾಡಿದಾರಲ್ಲ, ಅಂದ್ರೆ 20-30 ಅಳತೆಯ ಬೆಡ್ರೂಮ್, ಅಲ್ಲಿಗೆ ಶಿಫ್ಟ್ ಮಾಡುವ ಸಾಧ್ಯತೆ ಇದೆ. ಇನ್ ಕೇಸ್ ಅವ್ರ ಹತ್ರ ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳಿದ್ರೆ ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ನಮಗೆ ಗೊತ್ತಿದೆ ಅಂತ ಜಮೀರ್ ಅಹಮದ್ ಸೇರಿದಂತೆ DCM DK Shivakumar ಹೇಳಿದ್ದಾರೆ. ನಿನ್ನೆ ಹೇಳಿದ್ರು ಪ್ರೆಸ್ ಮೀಟ್ ನಡೆಸಿ ಎಲ್ಲಾ ಕ್ವಶನ್ಸ್ಗಳಿಗೂ ಡೌಟ್ಗಳಿಗೂ ನಾವು ಫುಲ್ ಸ್ಟಾಪ್ ಇಡ್ತೀವಿ ಅಂತ. ಹಾಗಾಗಿ ಇವತ್ತು ಮಹತ್ವದ ಮೀಟಿಂಗ್ ನಲ್ಲಿ ಏನ್ ಡಿಸೈಡ್ ಆಗತ್ತೆ ಕಾದು ನೋಡ್ಬೇಕು. KogiluLayout Survey ಕಾರ್ಯಗಳು ಮುಕ್ತಾಯವಾಗಿದೆ. ಸುಮಾರು 187 ಮನೆಗಳ ಸಮೀಕ್ಷೆ ಕಾರ್ಯ ಸಂಪೂರ್ಣವಾಗಿ ಅಂತ್ಯವಾಗಿದೆ. KogiluLayout Survey ಕಾರ್ಯ ಮುಕ್ತಾಯವಾಗಿದೆ. ಸುಮಾರು 187 ಮನೆಗಳ ಸಮೀಕ್ಷೆ ಕಾರ್ಯ ಕೂಡ ಸಂಪೂರ್ಣವಾಗಿ ಅಂತ್ಯವಾಗಿದೆ. 3 ಇಲಾಖೆಯ ಅಧಿಕಾರಿಗಳಿಂದ ಸಮೀಕ್ಷೆ ನಡೆದಿರುವುದು. ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಜೊತೆಗೆ ರಾಜೀವ್ ಗಾಂಧಿ ವಸತಿ ನಿಗಮ ಇವತ್ತು ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಕೆ ಮಾಡ್ತಾರೆ. ವರದಿಯನ್ನ ಸಲ್ಲಿಸಲಿರುವ 3 ಇಲಾಖೆಯ ಅಧಿಕಾರಿಗಳ ಮೊದಲಿನಿಂದ ಸಮರ್ಥನೆ ಮಾಡ್ಕೊಳ್ತಾ ಇರೋದು ಹೇಗೆ ಅಂತ ಹೇಳಿದ್ರೆ, ನಾವು ನೋಟಿಸ್ ಅನ್ನ ಇಶ್ಯೂ ಮಾಡಿದೀವಿ, ತಲುಪಿದ್ಯೋ ಅಥವಾ ತಲುಪಿದ್ರು ಇಲ್ಲ ಅಂತಿದಾರೋ ಗೊತ್ತಿಲ್ಲ, ಬಟ್ ನಾವು ಇಶ್ಯೂ ಮಾಡಿರೋದು ಹೌದು. ಇದರ ಜೊತೆಗೆ ಸ್ಯಾಟಲೈಟ್ ಪಿಕ್ಚರ್ಸ್ಗಳಿರ್ತಾವಲ್ಲ, ಗೂಗಲ್ ಮ್ಯಾಪ್ಗೆ ಅನ್ವಯಿಸುವಂತೆ ಎಲ್ಲವನ್ನ ಯಾವ್ಯಾವ ಮನೆ ಎಲ್ಲೆಲ್ಲಿದೆ ಅಂತ ನೋಡುವಂತ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಮನೆಗಳು ಇರಲಿಲ್ಲ, ಒತ್ತುವರಿ ಮಾಡಿಕೊಳ್ಳಲಾಗಿದೆ ಅನ್ನೋದು ಅವ್ರ ವಾದ. ಸದ್ಯದ ಮಟ್ಟಿಗೆ 187 ಮನೆಗಳ ಸಮೀಕ್ಷೆ ಕಾರ್ಯ ಸಂಪೂರ್ಣವಾಗಿ ಅಂತ್ಯವಾಗಿದೆ. 3 ಅಧಿಕಾರಿಗಳಿಂದ, 3 ಇಲಾಖೆಗಳಿಂದ ನಡೆದಂತಹ ಸಮೀಕ್ಷೆ ಇದು. ಗ್ರೇಟರ್ ಬೆಂಗಳೂರು ಅಥಾರಿಟಿ, ಕಂದಾಯ ಇಲಾಖೆ, ಜೊತೆಗೆ ಈಗ ಮನೆಯನ್ನೆಲ್ಲ ಅನುದಾನದ ರೂಪದಲ್ಲಿ ಕೊಡ್ತಾರಲ್ಲ ರಾಜೀವ್ ಗಾಂಧಿ ವಸತಿ ನಿಗಮ, ಈ ಅಧಿಕಾರಿಗಳು ಕೂಡ ಸ್ಥಳಕ್ಕಾಗಮಿಸಿ ಕೆಲವೊಂದಷ್ಟು ಡೀಟೇಲ್ಸ್ ಗಳನ್ನ ತೆಗೆದುಕೊಂಡಿದ್ದಾರೆ. ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಈ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಎಲ್ಲೆಲ್ಲಿ ಯಾವ್ಯಾವ ಮನೆ ಇತ್ತು, ಯಾವ್ದ್ಯಾವ್ದು ಅಕ್ರಮ ಸಕ್ರಮ, ಇವರೆಲ್ಲ ಸ್ಥಳೀಯರ ಅಥವಾ ಬೇರೆ ದೇಶಗಳಿಂದಲೋ ಅಥವಾ ಬೇರೆ ರಾಜ್ಯಗಳಿಂದ ನುಸುಳಿ ಬಂದಿದ್ದಾರೆ, ಎಲ್ಲ ಡೀಟೇಲ್ಸ್ ಅನ್ನ ಕೊಡ್ತಾರೆ. ತದನಂತರದಲ್ಲಿ ರಾಜ್ಯ ಸರ್ಕಾರವು ಕೂಡ ಗಮನ ವಹಿಸಿ ಯಾರ್ಯಾರಿಗೆ ಫ್ಲಾಟ್ ಅನ್ನ ಕೊಡಬೇಕು ಅಥವಾ ಅನಿವಾಸಿಗಳು ಅಕ್ರಮವಾಗಿ ಸುಳಿದಿರುವಂತಹ ಕೆಲ ವ್ಯಕ್ತಿಗಳನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು, ಎಲ್ಲವೂ ಕೂಡ ಮುಂದಿರುವಂತಹ ಚಾಲೆಂಜಸ್.